ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಶಂಕರಹಟ್ಟಿಗ್ರಾಮದಲ್ಲಿ ಪ್ರಪ್ರಥಮವಾಗಿ ಮಾದರ ಸಮಾಜ ವಧುವರರ ಸಮಾವೇಶವನ್ನು ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರ ರವಿವಾರದಂದು ಹಮ್ಮಿಕೊಳ್ಳಲಾಗಿದೆ. ಸ್ಥಳ ಮಾದರ ಸಮಾಜ ಸಭಾಭವನ, ಚಿಕ್ಕೂಡ್ ರೋಡ್, ಶಂಕರಹಟ್ಟಿ ಇಲ್ಲಿ ಏರ್ಪಡಿಸಲಾಗಿದೆ. ಸುತ್ತಮುತ್ತಲಿನ ಗ್ರಾಮದ ಮಾದಿಗ ಸಮಾಜದವರು ಇದರ ಸದುಪಯೋಗವನ್ನು ಪಡೆಯಬೇಕೆಂದು ಕೇಳಿಕೊಳ್ಳಲಾಗಿದೆ. ಭಾಗವಹಿಸುವ ಪಾಲಕ ಹಾಗೂ ವಧುವರರು ತಮ್ಮ ಇತ್ತೀಚಿನ ಭಾವಚಿತ್ರ ಅವರ ಮಾಹಿತಿ ಪತ್ರಿಕೆಯೊಂದಿಗೆ ಯಾವುದೇ ಇದರಲ್ಲಿ ಯಾವುದೇ ಮಧ್ಯವರ್ತಿಗಳಿಗೆ ಯಾವುದೇ ತರಹದ ಹಣಕಾಸಿನ ವ್ಯವಹಾರ ಇರುವುದಿಲ್ಲ, ಪ್ರವೇಶ ಫೀ ಇರುವುದಿಲ್ಲ. ಬಂದ ಪಾಲಕ ಹಾಗೂ ವಧುವರರಿಗೆ ಉಪಹಾರ ಸೌಲಭ್ಯವನ್ನು ಮಾಡಲಾಗುವುದು. ವ್ಯವಸ್ಥಾಪಕರು ಪಿ ಎಂ ಸರಿಕರ್ ಸರ್, ನಿವೃತ್ತ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ. ಅವರ ಫೋನ್ ನಂಬರ್ ಒಂಬತ್ತು ಎಂಟು ಎಂಟು ಆರು ಐದು ಏಳು ಮೂರು ನಾಲ್ಕು ಆರು ಆರು. ಶ್ರೀ ಮನೋಜ್ ನವಡಿಮಣಿ, ಶ್ರೀ ಮಾತಂಗಿ ಸೇವಾ ಸಮಿತಿ ಕಾರ್ಯದರ್ಶಿಗಳು. ಅವರ ಫೋನ್ ನಂಬರ್ ಆರು ಮೂರು ಆರು ಮೂರು ನಾಲ್ಕು ಐದು ಏಳು ಎರಡು ಮೂರು ಐದು. ರಾವ್ಸಾಬ್ ಸರಿಕರ್, the ದಾರಿದೀಪ ಪತ್ರಿಕೆ ಹಾಗೂ ಡಿ ಡಿ ಸೂಪರ್ ನ್ಯೂಸ್ ಸಂಪಾದಕರು. ಅವರ ಫೋನ್ ನಂಬರ್ ಒಂಬತ್ತು ಏಳು ನಾಲ್ಕು ಒಂದು ಎರಡು ಏಳು ಆರು ಜೀರೋ ನಾಲ್ಕು ಎಂಟು. ಜಿಲ್ಲೆಯ ತಾಲೂಕಿನ ಎಲ್ಲ ಮಾದಿಗರು ಈ ಸಮಾವೇಶಕ್ಕೆ ಆಗಮಿಸಿ ಶೋಭೆ ತರಬೇಕೆಂದು ಈ ಮೂಲಕ ಕೇಳಿಕೊಳ್ಳಲಾಗಿದೆ. ವರದಿ Raosab Sarikar, D D super news, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೈ ಮಾದಿಗ.
ಜಗನ್ಮಾತೆ ಮಾತಂಗಿ ದೇವಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ಆತ್ಮೀಯ ನನ್ನ ಸಮಾಜದ ಬಂಧುಗಳೇ, ನಾವು ನಮ್ಮ ಸಮಾಜದ ವಧುವರರ ಸಮಾವೇಶವನ್ನು ನಾಳೆ ಬರುವ ಎಂಟನೇ ತಾರೀಕು ರವಿವಾರ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಏರ್ಪಡಿಸಲು ತೀರ್ಮಾನಿಸಿದ್ದೇವೆ. ಆದ ಕಾರಣಕ್ಕಾಗಿ ನಮ್ಮ ಸಮಾಜ ಬಾಂಧವರೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಭಾವಿ ಜೀವನದ ಸಂಗಾತಿಗಳನ್ನು ಆಯ್ ಆಯ್ಕೆ ಮಾಡಿಕೊಳ್ಳುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಯಾವುದೇ ಥರದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವಧುವರರಿಗೆ ಪ್ರವೇಶ ಫೀ, ಮಧ್ಯವರ್ತಿಗಳ ಫೀ ಮುಂತಾದ ಯಾವುದೇ ಹಣಕಾಸಿನ ವ್ಯವಹಾರಗಳು ಇರುವುದಿಲ್ಲ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ನಿಮ್ಮ ಸಂಗಾತಿಗಳನ್ನು ಆಯ್ಕೆ ಮಾಡಿಕೊಳ್ಳಲು ಬರ್ಬೇಕಂತ ಹೇಳಿ ತಮ್ಮಲ್ಲಿ ಅತಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.